ಇರಿ, ಎದ್ರಕಬೇಡಿ, ಎಲ್ಲಿಗೆ ಹೋದ್ರು? ಏ ಇರ.
ನನ್ನ ಹೆಸರು ಶಿಲ್ಪ ಅಂತೇಳಿ, ನಮ್ಮ ಯಜಮಾನ್ರ ಹೆಸರು ಕೆಂಪರಾಜು. ನಮ್ಮ ಯಜಮಾನ್ರು ನಾವು ಎಲ್ಲ ಮನೇಲಿದ್ದಾಗ ರಾತ್ರಿ 8 ಗಂಟೆಯಲ್ಲಿ ಇಬ್ಬರು ಪೊಲೀಸ್ನವರು ಮತ್ತು ಪಕ್ಕದ ಗ್ರಾಮಸ್ಥ ದಾಸಪ್ಪ ಎಂಬುವವರು ಮನೆಗೆ ಬಂದು ನುಗ್ಗಿ ನಮ್ಮ ಯಜಮಾನ್ರನ್ನ ಎಳ್ಕೊ ಹೋಯ್ತಿದ್ರು. ಏನ್ ಎಳ್ಕೊ ಹೋಯ್ತಿದ್ರು ಸರ್. ಏನ್ ಕೇಳ್ಕೊಯ್ತಿದ್ದೀರಾ, ಯಾವ ಕಂಪ್ಲೇಂಟ್ ಆಗೈತೆ ಮೇಡಮ್ ಅಂತಂದ್ರು. ಯಾವ ಕಂಪ್ಲೇಂಟು ಸರ್ ಅಂದ್ರು. ಭಾಗ್ಯಮ್ಮ ಅವ್ರು ಕೊಟ್ಟಿದ್ದಾರೆ ಅಂತಂದ್ರು. ಸರ್ ಕಂಪ್ಲೇಂಟ್ ಕೊಡಿ ಸರ್, ವಾರೆಂಟ್ ಕೊಡಿ ಸರ್, ನಮ್ಮ ಯಜಮಾನ್ರು ಹೇಳ್ಕೊ ಹೋಗ್ತಂತ ಹೇಳಿ ನಮ್ಮೆಲ್ಲರನ್ನು ಕೇಳೋದಕ್ಕೆ ಏನು ವಾರಂಟಿ ಏನು ಇಲ್ಲ ಅಂತ ಹೇಳ್ದಾನೆ ನಮ್ಮ ತಳ್ಳಿ, ನಮ್ಮ ಮಕ್ಕಳು ನಮ್ಮನ್ನು ತಳ್ಳಿ ಗಾಡಿಗೆ ನುಗ್ತಿದ್ರು ಸರ್. ಆಗ ಎಲ್ಲ ಕೂತ್ಕೊಂಡಾಗ ಜನಗಳೆಲ್ಲ ಬಂದು ನಮ್ಮ ರಕ್ಷಣೆ ಮಾಡಿದ್ರು. ನಮ್ಗೆ ಮನೇಲಿರಕ್ ಭಯ ಆಯ್ತಿದೆ ಸರ್. ನಮ್ಗೆ ಸರಗೂರು ಪೊಲೀಸ್ನವರು ನಮ್ಗೆ ನ್ಯಾಯ ಒದಗಿಸ್ಕೊಡ್ಬೇಕು ಕೇಳ್ಕೊತೀವಿ.
ನನ್ನ ಹೆಸರು ಕೆಂಪರಾಜ್ ಅಂತೇಳಿ. ನಾನು HD ಕೋಟೆ ತಾಲೂಕು ಕಂದಳಿಕೆ ಹೋಬಳಿ ಬಿದರಳ್ಳಿ ವಿಲೇಜ್ ಅಂಡ್ ಪೋಸ್ಟು. ನಾನು ಇದೇ ಸರಿ ಭಾಗ್ಯಮ್ಮನವರ ಹತ್ರ ಕೈ ಸಾಲವಾಗಿ ಹಣವನ್ನು ಪಡೆದಿದ್ದೆ. ಅವರಿಗೆ ಬಡ್ಡಿ ಸಮೇತ ಕಟ್ತಾ ಇದೆ, ತಿಂಗಳ ತಿಂಗಳ ಬಡ್ಡಿ ಕಟ್ತಿದೆ. ಬಡ್ಡಿ ಒಂದು 2 ತಿಂಗಳು ಡಿಲೇ ಆಗೋ ತನಕ ಆಯಮ್ಮ ಹೋಗಿ ಸರಗೂರು ಪೊಲೀಸ್ ಸ್ಟೇಷನ್ಗೆ ನನ್ನ ಮೇಲೆ ಕಂಪ್ಲೇಂಟ್ ಮಾಡಿದರು. ಕಂಪ್ಲೇಂಟ್ ಮಾಡಿದಾಗ ಸರಗೂರು ಪೊಲೀಸ್ನವರು ನನಗೆ ಫೋನಲ್ಲಿ ಕಾಲ್ ಮಾಡಿ ಈ ಥರ ಭಾಗ್ಯಮ್ಮನವರು ಕಂಪ್ಲೇಂಟ್ ಮಾಡಿದ್ದಾರೆ ಬಂದು ಅಂತ ಕೇಳಿದರು. ಅದಕ್ಕೆ ನಾನು ಹೋಗಿ ಕಂಪ್ಲೇಂಟ್ಗೆ ಅಟೆಂಡ್ ಮಾಡಿದೆ. ಅಲ್ಲಿ ಹೇಳಿಕೆ ಮಾಡಿ ನನ್ನ ಹತ್ರ ಇಷ್ಟು ಹಣ ಕೊಟ್ಟಿದ್ರು, 50,000 ಹಣವನ್ನು ಕೊಟ್ಟಿರೋದಕ್ಕೆ 80,000 ಕೊಡಬೇಕಂತ ಹೇಳಿ ಆಯಮ್ಮ ಮತ್ತೆ ಆ ಪೊಲೀಸ್ ಕೃಷ್ಣಯ್ಯ ಅನ್ನೋರು ಕೂಡ ನನ್ನ ಮೇಲೆ ಹೇಳಿಕೆ ಮಾಡಿ ಅಲ್ಲಿ ರೈಟಿಂಗಲ್ಲಿ ನನ್ನ ಹತ್ರ ಸೈನ್ ಹಾಕ್ಸ್ಕೊಂಡಿದ್ರು. ಹಾಗೂ ಅದು ಸ್ವಲ್ಪ ದಿನಕ್ಕೆ ಮತ್ತೆ ಇಬ್ಬರು ಪೊಲೀಸ್ನವರು ಸುನೀಲ್ ಮತ್ತು ಕೃಷ್ಣಯ್ಯ ಹಾಗೂ ಪಕ್ಕದ ಊರಿನ ದಾಸಪ್ಪ ಎನ್ನುವ ಆ ವ್ಯಕ್ತಿ ಜೊತೆ ಖಾಸಗಿ ಒಂದು ವ್ಯಾಹನ್ನಲ್ಲಿ ವೆಹಿಕಲ್ನಲ್ಲಿ ಬಂದು KA 05 AE 78040 ಈ ನಂಬರಿನ ಗಾಡಿಯಲ್ಲಿ ಬಂದು ನನ್ನನ್ನು ರಾತ್ರಿ 8 ಗಂಟೆ ರಾತ್ರಿ ಬಂದು ನನ್ನ ಮತ್ತು ನನ್ನ ಮಕ್ಕಳಿಗೆ ಹಾಗೂ ನನ್ನ ಹೆಂಡತಿ ಮಕ್ಕಳಿಗೆ ದೌರ್ಜನ್ಯ ಮಾಡಿ ನನ್ನನ್ನು ಬಲವಂತದಿಂದ ಗಾಡಿಗೆ ನೂಕಲು ಪ್ರಯತ್ನ ಪಟ್ಟರು. ಅಕ್ಕಪಕ್ಕದ ಜನಗಳೆಲ್ಲ ಬಂದು ನಮ್ಮನ್ನು ರಕ್ಷಣೆ ಮಾಡಿದ್ರು. ನಾವು ಹೊರಗಡೆ ಬಂದು ಕೂಲಿ ಮಾಡಲು ಬಂದ ಹಿಂಸೆ ಆಗ್ತದೆ ಸರ್ ನಮಗೆ. ಈಗ ನಾವಿರೋದು ಈಗ ಮೈಸೂರು ಜಯದೇವ ನಗರದಲ್ಲಿ. ಜಯದೇವ ನಗರದಲ್ಲಿ ಇರ್ತಕ್ಕಂಥ ಜನಗಳೆಲ್ಲ ನಮಗೆ ತುಂಬ ಹೆಲ್ಪ್ ಮಾಡಿದ್ರು. ಎಲ್ಲ ಅವರನ್ನು ನನ್ನನ್ನು ಎತ್ತಿ ಗಾಡಿಯೊಳಗೆ ತುಂಬೋದನ್ನು ನೋಡಿ ಅವರೇ ಕೂಡ ಪೊಲೀಸ್ ಮತ್ತು ಇನ್ನೊಬ್ಬ ಪಾರ್ಟಿ ದಾಸಪ್ಪನವರಿಗೆ ಅವರೇ ಜನಗಳೆಲ್ಲ ಬೋದು ನಮ್ಮನ್ನು ರಕ್ಷಣೆ ಮಾಡಿದ್ದಾರೆ. ಆದ್ದರಿಂದ ನಮಗೆ ಸರಗೂರು ಪೊಲೀಸ್ನವರಿಂದ ಅನ್ಯಾಯ ಆಗ್ತಿದೆ, ನಮಗೆ ನ್ಯಾಯ ದೊರಕಿಸ್ಕೊಡ್ಬೇಕಂತ ಕೇಳ್ಕೊತಿದ್ದೀನಿ.
ಕಾರ್ಯಕ್ರಮದ ಪ್ರಾಯೋಜಕರು ಪ್ರಿಂಟ್ ಪಾಯಿಂಟ್.
ಕಿಟಲ್ ಕಾಲೇಜ್ ಹತ್ತಿರ, PB road, Dharwad. ನಮ್ಮಲ್ಲಿ ಎಲ್ಲ ತರಹದ banner print, colour print, offset print ಸೇವೆ ಇದೆ. ಬ್ಯಾನರ್ ಆಗಲಿ, ಕಲರ್ ಪ್ರಿಂಟ್ ಆಗಲಿ, ಸ್ಪಷ್ಟತೆಗೆ ಕನ್ನಡಿ. Print Point, the print solution under one roof.